ಸಚಿವ ಜಮೀರ್ ಪುತ್ರ ಜೈದ್ ಖಾನ್ಗೆ ಶಾಕ್ ಕೊಟ್ಟ ಕೋರ್ಟ್. zaid khan ನಟನೆಯ ಕಲ್ಟ್ ಚಿತ್ರಕ್ಕೆ ನ್ಯಾಯಾಲಯದಿಂದ ತಡೆ. ಕಲ್ಟ್ ಸಿನಿಮಾ ಶೂಟಿಂಗ್ಗೆ ತಡೆಯಾಜ್ಞೆ ನೀಡಿದ ನ್ಯಾಯಾಲಯ. ಅನುಮತಿ ಪಡೆಯದೆ ಚಿತ್ರೀಕರಣ ನಡೆಸುತ್ತಿದ್ದ ಕಲ್ಟ್ ಚಿತ್ರತಂಡ. ತುಂಗಭದ್ರಾ ನದಿ ತೀರದಲ್ಲಿ ಬೆಂಕಿ ಚಿತ್ರೀಕರಣ ಮಾಡ್ತಿದ್ದ ಚಿತ್ರತಂಡ. ಕೊಪ್ಪಳದ ಗಂಗಾವತಿಯ ಸನಾಪುರ್ ರಂಗಾಪುರ್ ಗ್ರಾಮದಲ್ಲಿ ಶೂಟಿಂಗ್. ಅರಣ್ಯಾಧಿಕಾರಿಗಳಿಂದ ಅನುಮತಿ ಪಡೆಯದೆ ಶೂಟಿಂಗ್ ಹಿನ್ನೆಲೆ ಹಂಪಿ ಆನೆಗೊಂದಿ ಭಾಗದ ಹಲವೆಡೆ ಚಿತ್ರೀಕರಣಕ್ಕೆ ಮುಂದಾಗಿದ್ದ ತಂಡ. ನೀರುನಾಯಿ ಸಂರಕ್ಷಿತ ಪ್ರದೇಶದಲ್ಲಿ ಚಿತ್ರೀಕರಣಕ್ಕೆ ಮುಂದಾಗಿದ್ದ ಚಿತ್ರತಂಡ. ಚಿತ್ರತಂಡ ಬೆಂಕಿ ಹಾಕಿ ಶೂಟಿಂಗ್, ಪರಿಸರ ಪ್ರೇಮಿಗಳು ಆಕ್ರೋಶ. ಘಟನಾ ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ. ಈ ಹಿನ್ನೆಲೆ ಚಿತ್ರೀಕರಣಕ್ಕೆ ತಡೆದಿರೋ ಅರಣ್ಯ ಅಧಿಕಾರಿಗಳು. ಡಿಂಪಲ್ ಕ್ವೀನ್ rachita ram ಅಭಿನಯದ ಕಲ್ಟ್ ಚಿತ್ರ. ಸಚಿವ ಜಮೀರ್ ಪುತ್ರ ಜೈದ್ ಖಾನ್ಗೆ ಶಾಕ್ ಕೊಟ್ಟ ಕೋರ್ಟ್. zaid khan ನಟನೆಯ ಕಲ್ಟ್ ಚಿತ್ರಕ್ಕೆ ಕೋರ್ಟ್ನಿಂದ ತಡೆ ನೀಡಲಾಗಿದೆ. ಕಲ್ಟ್ ಸಿನಿಮಾ ಶೂಟಿಂಗ್ಗೆ ತಡೆಯಾಜ್ಞೆ ನೀಡಿದ ನ್ಯಾಯಾಲಯ ಅನುಮತಿ ಪಡೆಯದೆ ಶೂಟಿಂಗ್ ನಡೆಸುತ್ತಿದ್ದ ಹಿನ್ನೆಲೆ ಕಲ್ಟ್ ಚಿತ್ರತಂಡಕ್ಕೆ ಶಾಕ್ ಕೊಟ್ಟಿದೆ ಕೋರ್ಟ್. ತುಂಗಭದ್ರಾ ನದಿ ತೀರದಲ್ಲಿ ಬೆಂಕಿ ಹಚ್ಚಿ ಶೂಟಿಂಗ್ ಮಾಡ್ತಿದ್ದ ಚಿತ್ರತಂಡ, ಹೀಗಾಗಿ ಕೋರ್ಟ್ ತಡೆ ನೀಡಿದೆ. ಇನ್ನು ಕೊಪ್ಪಳದ ಗಂಗಾವತಿಯ ಸನಾಪುರ್ ರಂಗಾಪುರ್ ಗ್ರಾಮದಲ್ಲಿ ಶೂಟಿಂಗ್ ನಡೆಸಲಾಗುತ್ತಿತ್ತು. ಅರಣ್ಯಾಧಿಕಾರಿಗಳಿಂದ ಅನುಮತಿ ಪಡೆಯದೆ ಶೂಟಿಂಗ್ ಮಾಡ್ತಿದ್ದ ಹಿನ್ನೆಲೆ ಕೋರ್ಟ್ ತಡೆಯಾಜ್ಞೆ ನೀಡಿದೆ. ಇನ್ನು ಅರಣ್ಯಾಧಿಕಾರಿಗಳಿಂದ ಅನುಮತಿ ಪಡೆಯದೆ ಶೂಟಿಂಗ್ ಮಾಡುತ್ತಿದ್ದು ಹಂಪಿ ಆನೆಗೊಂದಿ ಭಾಗದ ಹಲವೆಡೆ ಚಿತ್ರೀಕರಣಕ್ಕೆ ಮುಂದಾಗಿದ್ದ ತಂಡ. ನೀರು ನಾಯಿ ಸಂರಕ್ಷಿತ ಪ್ರದೇಶದಲ್ಲಿ ಚಿತ್ರೀಕರಣಕ್ಕೆ ಮುಂದಾಗಿದ್ದ ಈ ತಂಡ ಚಿತ್ರತಂಡ ಬೆಂಕಿ ಹಾಕಿ ಶೂಟಿಂಗ್ ಮಾಡುತ್ತಿತ್ತು. ಹೀಗಾಗಿ ಪರಿಸರ ಪ್ರೇಮಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚಿತ್ರತಂಡ ಬೆಂಕಿ ಹಾಕಿ ಶೂಟಿಂಗ್ ಮಾಡುತ್ತಿದ್ದ ಹಿನ್ನೆಲೆ ಪರಿಸರ ಪ್ರೇಮಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಈ ಹಿನ್ನೆಲೆ ಚಿತ್ರೀಕರಣಕ್ಕೆ ತಡೆದಿರೋ ಅರಣ್ಯ ಅಧಿಕಾರಿಗಳು. ಈ ಚಿತ್ರದಲ್ಲಿ ಡಿಂಪಲ್ ಕ್ವೀನ್ rachita ram ಕೂಡ ಅಭಿನಯಿಸುತ್ತಿದ್ದು, ಈ ಚಿತ್ರಕ್ಕೀಗ ಶಾಕ್ ಕೊಟ್ಟಿದೆ ಕೋರ್ಟ್. ಈಗಾಗಲೇ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾ ಹಾಗೂ ಕಾಂತಾರಾಗೆ ಕೋರ್ಟ್ ಶಾಕ್ ನೀಡಿತ್ತು. ಇದರ ಮಧ್ಯೆ ಈಗ ಮತ್ತೊಂದು ಚಿತ್ರಕ್ಕೆ ಶಾಕ್ ನೀಡಿದ ಕೋರ್ಟ್.
ಸಚಿವ ಜಮೀರ್ ಅಹಮದ್ ಖಾನ್ ಅವರ ಮಗ zaid khanಗೆ ಶಾಕ್ ಕೊಟ್ಟಿದೆ ಈಗ ಕೋರ್ಟ್. ಅನುಮತಿ ಪಡೆಯದೆ ಕಾಡಿನಲ್ಲಿ ಚಿತ್ರೀಕರಣ ನಡೆಸುತ್ತಿದ್ದ ಹಿನ್ನೆಲೆ ಕೋರ್ಟ್ ತಡೆಯಾಜ್ಞೆ ನೀಡಿದೆ. ಇನ್ನು ತುಂಗಭದ್ರಾ ನದಿ ತೀರದಲ್ಲಿ ಬೆಂಕಿ ಹಚ್ಚಿ ಚಿತ್ರೀಕರಣ ಮಾಡ್ತಿದ್ದ ಚಿತ್ರತಂಡ, ಹೀಗಾಗಿ ಪರಿಸರ ಪ್ರೇಮಿಗಳು ಕೆಂಡಾಮಂಡಲಗೊಂಡಿದ್ದು ಕಾಡನ್ನ ನಾಶ ಮಾಡುತ್ತಿದ್ದೀರಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆ ಹಂಪಿ ಆನೆಗೊಂದಿ ಭಾಗದ ಹಲವೆಡೆ ಚಿತ್ರೀಕರಣಕ್ಕೆ ಮುಂದಾಗಿದ್ದ ತಂಡಕ್ಕೆ ತಡೆಯಾಜ್ಞೆ ನೀಡಿದ್ದೇ ಕೋರ್ಟ್. ಇನ್ನು ಚಿತ್ರತಂಡ ಬೆಂಕಿ ಹಾಕಿ ಶೂಟಿಂಗ್ ಮಾಡುತ್ತಿದ್ದು ಪರಿಸರ ಪ್ರೇಮಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಹಿನ್ನೆಲೆ ಚಿತ್ರೀಕರಣಕ್ಕೆ ತಡೆದಿರೋ ಅರಣ್ಯ ಅಧಿಕಾರಿಗಳು ಡಿಂಪಲ್ ಕ್ವೀನ್ rachita ram ಕೂಡ ಈ ಒಂದು ಚಿತ್ರದಲ್ಲಿ ಹೀರೋಯಿನ್ ಆಗಿ ನಟಿಸ್ತಾ ಇದ್ದಾರೆ.